ಓದು ಎಂದರೆ ಕೇವಲ ಪುಸ್ತಕಗಳಿಗೆ ಸೀಮಿತವಾಗಬಾರದು. ಜೀವನವೇ ಒಂದು ದೊಡ್ಡ ಪಾಠಶಾಲೆ. ಪ್ರತಿದಿನವೂ ಹೊಸ ಅನುಭವಗಳಿಂದ ಕಲಿಯುವ ಮನಸ್ಸಿದ್ರೆ ನೀವು ನಿಜವಾಗಿಯೂ ಬೆಳಿತೀರಿ. ಕಲಿತವರು ಶಾಂತವಾಗಿ ಪ್ರತಿ ಸಮಸ್ಯೆಗೆ ಪರಿಹಾರ ಹುಡುಕ್ತಾರೆ. ಕಲಿಯದವರು ವಾದ ವಿವಾದದಲ್ಲಿ ಸಮಯ ವ್ಯರ್ಥ ಮಾಡ್ತಾರೆ. ಓದು ನಿಮ್ಮ ಮನಸ್ಸಿನಲ್ಲಿ ಬೆಳಕು ಮೂಡಿಸಬೇಕು. ಜ್ಞಾನ ಹೊಂದಿದವರು ಎಷ್ಟೇ ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸ್ತಾರೆ. ಓದುವ ಅಭ್ಯಾಸವಿರೋರು ಸದಾ ಹೊಸ ರೀತಿಯಲ್ಲಿ ಯೋಚಿಸ್ತಾರೆ. ಶಿಕ್ಷಣ ಪಡೆಯೋದು ಮುಖ್ಯ, ಆದ್ರೆ ಅದರ ಜ್ಞಾನವನ್ನ ಜೀವನದಲ್ಲಿ ಬಳಸ್ಕೊಳ್ಳೋದು ಇನ್ನೂ ಮುಖ್ಯ. ಕಲಿತದ್ದನ್ನ ದಿನನಿತ್ಯದ ಜೀವನದಲ್ಲಿ ಬಳಸಿದಾಗ ಮಾತ್ರ ನಿಜವಾದ ಬೆಳವಣಿಗೆ ಸಾಧ್ಯ. ಯಶಸ್ಸಿನ ಹಿಂದಿನ ಮೂಲ ಶಕ್ತಿ ಆತ್ಮವಿಶ್ವಾಸ. ಬೇರೆಯವರು ನಿಮ್ಮನ್ನು ನಂಬ್ತಾರೆ ಎಂಬ ನಿರೀಕ್ಷೆಯಲ್ಲಿ ಬದುಕಿದ್ರೆ ಅಲ್ಲಿ ನಿರಾಸೆಯಾಗೋದು ಖಚಿತ. ನಿಮ್ಮೊಳಗಿನ ಶಕ್ತಿಯನ್ನ ನೀವೇ ಗುರುತಿಸಬೇಕು. ನಾನು ಮಾಡಬಲ್ಲೆ ಎಂಬ ಭಾವನೆ ಸಾಕು, ಅದೇ ನಿಮ್ಮ ಆತ್ಮವಿಶ್ವಾಸದ ಆರಂಭ. ಆತ್ಮವಿಶ್ವಾಸವಿಲ್ಲದ ವ್ಯಕ್ತಿ ಕತ್ತಲೆಯಲ್ಲಿ ದಾರಿ ಹುಡುಕುವವನಂತೆ. ಇತರರ ಮಾತು ಕೇಳಿ ನಿಮ್ಮ ಮೇಲಿರೋ ನಂಬಿಕೆಯನ್ನ ಕಳೆದುಕೋಬೇಡಿ. ನಿಮ್ಮ ಆತ್ಮದ ಧ್ವನಿಯನ್ನ ಕೇಳಿ, ಅದು ನಿಮ್ಮನ್ನ ಕತ್ತಲಿನಿಂದ ಬೆಳಕಿಗೆ ಕರೆದೊಯ್ಯುತ್ತೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಾಗ್ಲೇ ಜಗತ್ತು ನಿಮ್ಮ ಮೇಲೆ ನಂಬಿಕೆ ಇಡಲು ಆರಂಭಿಸುತ್ತೆ. ಸಾಧನೆಯ ದಾರಿ ಕಷ್ಟವಾಗಬಹುದು, ಆದ್ರೆ ನಿಮ್ಮ ನಂಬಿಕೆಯ ಬೆಳಕು ಸದಾ ದಾರಿ ತೋರಿಸುತ್ತೆ. ಸೋಲು ಬರೋದು ಸಹಜ, ಆದ್ರೆ ನಿಮ್ಮ ನಂಬಿಕೆ ಬಲವಾದರೆ ಸೋಲು ನಿಮ್ಮ ಹೆಜ್ಜೆಗೆ ಬಲ ನೀಡುತ್ತೆ. ನೀವೇ ನಿಮ್ಮ ಶಕ್ತಿ, ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಯಶಸ್ಸಿನ ದಾರಿ.